ಮಿನಿಸ್ಟರ್ ಆಗಿರ್ಬೋದು ಪ್ರತಿಯೊಬ್ರು ನಮ್ಮ ನಗರ ಪ್ರತಿಯೊಬ್ರು ಏನ್ ದೇಶದಲ್ಲಿ ಎಷ್ಟೆಲ್ಲ ತೊಂದರೆಗಳಾಗ್ತಿದೆ ಈ ಹತ್ತು ವರ್ಷದಲ್ಲಿ ಏನೆಲ್ಲ ತೊಂದರೆಗಳಾಗ್ತಿದೆ ಎಲ್ಲ ಕೂಡ ಕ್ಲೀನ್ ಆಗಿ ಬಿಡಿಸಿದ್ದಾರೆ ಈಗ ನಾವೆಲ್ಲ ಆಲೋಚನೆ ಮಾಡಿ ಆಕ್ಷನ್ ಒಂದೇ ಉಳಿದಿದೆ ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಆಕ್ಷನ್ ತಗೋಬೇಕು ನಾವು ಒಳ್ಳೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಾವು ಕೆಲಸ ಮುಖಾಂತರ ಎಲ್ಲರ ಜೀವನ ನಾವು ಚೆಕ್ ಮಾಡ್ಕೋಬೇಕಾಗಿದೆ ಯಾಕೆ ಚೆಕ್ ಮಾಡ್ಕೋಬೇಕಂತಂದ್ರೆ ಎಲ್ಲ ಅಧ್ವಾನ ಹೋಗಿದೆ ಈ ಹತ್ತು ವರ್ಷ ಹತ್ತು ವರ್ಷದಲ್ಲಿ ಯಾವ ರೀತಿ ಅಂತಂದ್ರೆ ಈಗ ಜಬಿ ಸರ್ ಹೇಳ್ತಾ ಇದ್ರು ಏನೋ ಇಂಡಿಪೆಂಡೆನ್ಸ್ ಡೇ ಸಾವಿರದ ಒಂಬೈನೂರಲ್ಲಿ ಬಂದ ತಕ್ಷಣ ಈ ದೇಶದಲ್ಲಿ ಏನೂ ಇರಲಿಲ್ಲ ಬೇರೆ ದೇಶಗಳಿಗೆಲ್ಲ ಹೋಲಿಸಿಕೊಂಡ್ರೆ ಎಲ್ಲ ಬರ್ಬಾದಿತ್ತು ಅಂತ ದೇಶದಲ್ಲಿ ದೇಶ ಹೆಂಗ್ ಕಟ್ಟಬೇಕಪ್ಪ ಅಂತ ಆಲೋಚನೆ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ ಇವತ್ತು ಇಷ್ಟು ಮಟ್ಟಿಗೆ ಕಟ್ಟಿರುವಂತದ್ದು ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ದೇಶದಲ್ಲಿ ಏನು ಮಾಡಿಲ್ಲಪ್ಪ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಏನ್ ಮಾಡಿದೆ ಏನಾರ ದಬಾಕಿದೆ ಅಂತ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರ ಮಾತು ಬಂದಂಗೆ ಹೇಳ್ತಾರೆ ಬಟ್ ಬಟ್ ಇವತ್ತು ಎಪ್ಪತ್ತು ವರ್ಷದಲ್ಲಿ ನಾವೆಲ್ಲ ಕೂಡ ಒಳ್ಳೆ ಟ್ರೀಟ್ಮೆಂಟ್ ತಗೊಳ್ತಾ ಇದೀವಿ ನಮ್ಮ ಮಕ್ಕಳನ್ನ ಒಳ್ಳೆ ಕಾಲೇಜಿನಲ್ಲಿ ಒಳ್ಳೆ ಡಾಕ್ಟರ್ ಓದ್ತಾ ಇದ್ದೀವಿ ಇಂಜಿನಿಯರ್ ಓದ್ತಾ ಇದೀವಿ ಒಳ್ಳೆ ಒಳ್ಳೆ ಕಾಲದಲ್ಲಿ ನಮ್ಮ ಮಕ್ಕಳನ್ನ ಕಲಿಸ್ತಾ ಇದ್ರೆ ಇದನ್ನೆಲ್ಲ ಕಟ್ಟಿದವರು ಯಾರು ಕಾಂಗ್ರೆಸ್ ಸರ್ಕಾರ ಹಾಗಾಗಿ ಈ ದೇಶವನ್ನ ಕಟ್ಟದವರು ಕಾಂಗ್ರೆಸ್ ಇನ್ನು ಕಟ್ಟಬೇಕಾಗಿರೋರು ಕೂಡ ಕಾಂಗ್ರೆಸ್ ಆಗಿರೋದ್ರಿಂದ ಈ ಹತ್ತು ವರ್ಷದಲ್ಲಿ ಏನೂ ಕಟ್ಟಿಲ್ಲ ಎಲ್ಲ ನಾಶವಾಗಿದೆ ಎಲ್ಲ ಕಳ್ಕೊಂಡಿದ್ವಿ ನಾವು ಹಾಗಾಗಿ ನಾವೆಲ್ಲ ಮನೆಯನ್ನ ನಾವು ಕಟ್ಕೊಂಡ್ರೆ ನಾವು ಸುಭಿಕ್ಷವಾಗಿರ್ಬೋದು ಆದ್ರಿಂದ ಈ ದೇಶ ಕಟ್ಟುವಂತ ಕೆಲಸ ಎಲ್ಲರ ಮೇಲೆ ನಿಂತಿದೆ ಈಗ ನಾವು ಸಣ್ಣ ಉದಾಹರಣೆ ತಗೋಣ ಈ ದೇಶವನ್ನ ನಾರ್ತ್ ನಾರ್ತ್ ಇಂಡಿಯಾ ಸೌತ್ ಇಂಡಿಯಾ ಅಂತ ನಾವು ಮಾಡಿದಾಗ ನಮ್ಮ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಆಳ್ವಿಕೆ ಅಥವಾ ಕಾಂಗ್ರೆಸ್ ಆಲೋಚನೆಗಳಿರುವಂತಹ ಒಂದು ಆಳ್ವಿಕೆಗಳು ನಮ್ಮ ದಕ್ಷಿಣ ಭಾರತದಲ್ಲಿ ನಡೆದಿದೆ ಆದ್ರೆ ಉತ್ತರ ಭಾರತದಲ್ಲಿ ನಾವು ಇವಾಗ ಹತ್ತು ವರ್ಷದಲ್ಲಿ ನೋಡಿ ಎಲ್ಲ ಬರೀ ರೇಪ್ಗಳು ಮರಡುಗಳು ಯಾ ಯಾರು ಮುಸ್ಲಿಂ ಹೆಣ್ಮಕ್ಳ ಮೇಲೆ ರೇಪ್ಸ್ ನಡೀತಾ ಇದ್ದೀವಿ ದಲಿತ ಹೆಣ್ಮಕ್ಳ ಮೇಲೆ ರೇಪ್ ನಡೆಸ್ತಾ ಇದಾವೆ ಯಾರು ಮಾತಾಡ್ತಾ ಇಲ್ಲ ಕಾನೂನೇ ಮಾತಾಡ್ತಾ ಇಲ್ಲ ಪೊಲೀಸರು ನೈಟ್ ಅಂಡ್ ನೇಟ್ ಹೋಗ್ಬಿಟ್ಟು ಏನು ರೇಪ್ ಆಗಿರುವಂತವ್ಗೆ ನ್ಯಾಯ ಕೊಡಿಸೋದ್ ಬಿಟ್ಟು ಸುಟ್ಟಾಕಿರುವಂತ ಎಕ್ಸಾಂಪಲ್ಸ್ ಎಲ್ಲ ನಡೆದಿದೆ ಅಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ನ್ಯಾಯ ಕೊಡಿಸುವಂತ ಸರ್ಕಾರಗಳೇ ಇಲ್ಲ ಸೊ ಹಾಗಾಗಿ ನಮ್ಗೆಲ್ಲ ನ್ಯಾಯ ಕೊಡುವಂತ ಸರ್ಕಾರ ನಾವು ಯಾವ್ದನ್ನ ಆಯ್ಕೆ ಮಾಡ್ಬೇಕಂತಂದ್ರೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಈಗ ನಮ್ಮ ಜಬಿ ಸರ್ ಹೇಳ್ತಾ ಇದ್ರು ಇಷ್ಟೊಂದು ನಾಯಕರೆಲ್ಲ ಇಲ್ಲಿ ಇದೀರಲ್ಲ ಎಲ್ಲಾ ಹಿರಿಯ ಪ್ರತಿಯೊಬ್ಬರಿಗೂ ಅವಕಾಶ ಕೊಟ್ಟಿದೆ ಇವತ್ತು ಈ ಸ್ಥಾನದಲ್ಲಿ ನಾನು ಕೂಡ ಇಲ್ಲಿ ಮಾತಾಡ್ತಾ ಇದೀನಿ ಅಂತಂದ್ರೆ ಇದೆಲ್ಲ ನಮ್ಮ ನಾಯಕರುಗಳು ಕೂಡ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತದ್ದು ಒಬ್ಬ ಕಮ್ಯು ಎಸ್ ಸಿ ಎಸ್ ಟಿ ಕಮ್ಯುನಿಟಿ ಹುಟ್ಟು ಕೂಡ ನಾನು ಕೂಡ ನಾಲ್ಕು ಮಾತುಗಳನ್ನ ಮಾತಾಡ್ತಾ ಇದ್ರೆ ಸಂವಿಧಾನ ನನ್ಗೆ ಕೊಟ್ಟಿರುವಂತಹ ಹಕ್ಕು ಆ ಹಕ್ಕನ್ನು ನಾನು ಇವತ್ತು ಪಡ್ಕೊಂಡಿದ್ದೀನಿ ಸೊ ಅಂತ ಸಂವಿಧಾನವನ್ನ ನಾವು ಉಳಿಸ್ಬೇಕು ಬೆಳೆಸ್ಬೇಕು ನಮ್ಮ ನೆಕ್ಸ್ಟ್ ಪೀಳಿಗೆಗೆ ನಾವು ಕೊಡಬೇಕಾಗುತ್ತೆ ನಮ್ಮ ನೆಕ್ಸ್ಟ್ ಪೀಳಿಗೆ ಅಂತಂದ್ರೆ ನೀವಾಗ ಮುಸ್ಲಿಮ್ಸ್ ಆಗಿರ್ಬೋದು ದಲಿತರಾಗಿರ್ಬೋದು ಪ್ರತಿಯೊಬ್ಬರು ಮಕ್ಕಳಿಗೂ ಕೂಡ ನಾವು ಆ ಒಂದು ಪೀಳಿಗೆಯನ್ನ ಕೊಡ್ಬೇಕಾಗುತ್ತೆ ಸೊ ಅಂತ ವಿಷಯದಲ್ಲಿ ನಾವೆಲ್ಲ ಆಲೋಚನೆ ಮಾಡಿ ಆಲೋಚನೆಯಿಂದ ನಾವು ಓಟ್ ಹಾಕ್ಬೇಕಾಗುತ್ತೆ ಯಾವುದು ಅಪ್ಪಿ ತಪ್ಪಿ ಕೂಡ ನಾವು ಏನೋ ಒಂದು ಬೇರೆ ಅಂಶಕ್ಕೋ ದುಡ್ಡುಗೋ ಬಿರಿಯಾನಿಗೋ ಆಲೋಚನೆ ಆಸೆ ಪಟ್ಟು ನಾವು ಓಟ್ ಆಗ್ಬಾರ್ದು ಈ ಸರಿ ಮತ ಮಾತ್ರ ಆಲೋಚನೆ ಮಾಡಿ ನಾವು ಮತ ಆಗ್ಬೇಕಾಗುತ್ತೆ ಅದೆಲ್ಲ ಕೂಡ ತಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಇದೊಂದು ಸುವರ್ಣ ಅವಕಾಶ ಈ ಒಂದು ಬದಲಾವಣೆ ಮಾಡುವಂತ ಅವಕಾಶ ಪ್ರತಿಯೊಬ್ಬರು ಬಾಗಿಲಿಗೆ ಬಂದಿದೆ ನಾವೆಲ್ಲ ಕೂಡ ಬದಲಾಗಬೇಕು ಬದಲಾಯಿಸಬೇಕು ಸುತ್ತಮುತ್ತಲವರೆಲ್ಲ ಕೂಡ ನಾವು ಬದಲಾಯಿಸಬೇಕು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯ ನಾಯಕರೊಳಗೆ ನನ್ನ ತಲೆಬಾಗಿ ನಮಸ್ಕರಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಯು